ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯಲ್ಲಿ ಶ್ರೀರಾಮುಲು ಪತ್ರಿಕಾಗೋಷ್ಠಿ. ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀರಾಮುಲು ಹೇಳಿದ್ದು ಏಕೆ? ಏನಿದೆ ಇದರ ಹಿಂದಿನ ಮರ್ಮ? ಈ ಸರ್ಕಾರ ಕೋಮು ಸ್ಥಿತಿಯಲ್ಲಿದೆ, ರಾಜ್ಯದ ಮುಖ್ಯಮಂತ್ರಿ ಐಸಿಯುನಲ್ಲಿದ್ದಾರೆ. ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕೆ ಮಾಧ್ಯಮದಲ್ಲಿ ಶ್ರೀರಾಮುಲುರವರ ಸುದ್ದಿಗೋಷ್ಠಿ ಅಬ್ಬಬ್ಬ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಪತ್ರಿಕಾಗೋಷ್ಠಿ ಕರೆದಿರುವಂತ ಉದ್ದೇಶ ಇಷ್ಟೇ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಒಂದು ಮುಖ್ಯಮಂತ್ರಿಗಳು ಯಾರು ಅನ್ನಂಥದ್ದು ಸ್ಪಷ್ಟನೆಯನ್ನು ಈ ನಾಡಿನ ಜನರ ಮುಂದೆ ಇವತ್ತು ಸರ್ಕಾರ ಇಡಬೇಕಾಗಿದೆ. ಯಾಕಂದ್ರೆ ಇವತ್ತು ಒಂದು ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರ ಇಲ್ಲ ಅಥವಾ ಸುರ್ಜೇವಾಲ ಅನ್ನಂಥದ್ದು ಜನರಿಗೆ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಸನ್ಮಾನ್ಯ ಉಸ್ತುವಾರಿಗಳಂತ ಸುರ್ಜೇವಾಲ ಅವರು ಮುಖ್ಯಮಂತ್ರಿಗಳು ಯಾವ ಧಾಟಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು, ಸುರ್ಜೇವಾಲ ಅವರು ಯಾವ ಧಾಟಿಯಲ್ಲಿ ಅವರು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು, ಮುಖ್ಯಮಂತ್ರಿಗಳು ಸಮ್ಮುಖದಲ್ಲಿ ನಾವು ಕೂಡ ಅನೇಕ ಉಸ್ತುವಾರಿಗಳನ್ನು ನಾವು 30 ವರ್ಷಗಳ ಕಾಲ ರಾಜಕಾರಣದಲ್ಲಿ ಇವತ್ತು ಯಾವುದೇ ಸರ್ಕಾರ ಇದ್ದಂತ ಟೈಮಲ್ಲಿ ಡೆಲ್ಲಿಯಿಂದ ಉಸ್ತುವಾರಿಗಳು ಬರೋದು ಸಹಜ. ಆ ಉಸ್ತುವಾರಿಗಳು ಬಂದಂತ ಟೈಮಲ್ಲಿ ಅವ್ರ ಮುಖ್ಯಮಂತ್ರಿಗಳು ಬಗಲಿಗಡೆ ಇರ್ತಾರ, CLP ಮೀಟಿಂಗ್ಗಳು ಕರ್ತಾರ, ಶಾಸಕಾಂಗ ಸಭೆಗಳು ಕರೀತಾರ, ಮಾತಾಡ್ತಾರೆ. ಸಾಕಷ್ಟು ವಿಚಾರಗಳನ್ನು ಮಾತಾಡಂತ ಟೈಮಲ್ಲಿ ಕೂಡ ಪ್ರೋಟೋಕಾಲ್ ಅಲ್ಲಿ ಏನ್ ಹೇಳುತ್ತಂದ್ರೆ ಮುಖ್ಯಮಂತ್ರಿಗಳು ಅಲ್ಲಿ ಇದ್ದು ಎಲ್ಲಾರು ಕೂಡ ಕರೆದು ಮಾತಾಡಂತ ಮುಂಚೆಯಿಂದ ಕೂಡ ಪರಂಪರೆ ಏನಿದೆ. ಇವತ್ತು ಸುರ್ಜೇವಾಲ್ ಅವರು ಮುಖ್ಯಮಂತ್ರಿಗಳ ತರ ಅಂದ್ರೆ ಯಾವ ರೀತಿಯಲ್ಲಿ ಅಂದ್ರೆಗಿನ ಅವರು ಇವತ್ತು ಒಂದು ಕಡೆ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರಂತೂ ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡಿನ ಗೊಂಬೆ ಆಗಿ, ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದನ್ನು ನಾನು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥ ಒಂದೇ ಒಂದು ಕಾರಣದಿಂದ ಇವತ್ತು ಹೈಕಮಾಂಡಿಯ ಕೈಯಲ್ಲಿ ಒಂದು ಗೊಂಬೆ ಆಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯರು ಕೂಡ ಅದೇ ರೀತಿಯಲ್ಲಿ ಕೂಡ ನಡ್ಕೊಂತ ಇದಾರೆ. ಇವತ್ತು ನೋಡಿದಂತ ಟೈಮಲ್ಲಿ ಅವ್ರು ತಾಳಕ್ಕೆ ತಕ್ಕಂಗೆ ಕುಣಿತಾ ಇದಾರೆ. ಮುಂಚೆ ಇದ್ದಂತ ಸಿದ್ದರಾಮಯ್ಯನವರು ಇವತ್ತಿಲ್ಲ. ಯಾಕಂದ್ರೆ ಅವತ್ತು ಇದ್ದಂತ ಸಂದರ್ಭದಲ್ಲಿ ಬಹಳಷ್ಟು ಗಟ್ಟಿಯಾಗಿ ಮಾತಾಡಂತ ಧ್ವನಿಯಿಂದ ಮಾತಾಡ್ತಿದ್ರು, ಏರು ಧ್ವನಿಯಿಂದ ಮಾತಾಡ್ತಿದ್ರು. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅವತ್ತು ಎಲ್ಲೋ ಒಂದು ಕಡೆ ಅಧಿಕಾರಿನ ಲಾಲಸ ಸಲುವಾಗಿ ಅಧಿಕಾರ ಉಳಿಸ್ಕೋಬೇಕನ್ನಂತ ಕಾರಣದಿಂದ ಅವ್ರ ಧ್ವನಿ ಎಲ್ಲ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಅವ್ರ ಕೈಗೊಂಬೆ ಆಗಿ ಇವತ್ತು ಮುಖ್ಯಮಂತ್ರಿಗಳು ಅವ್ರ ಸ್ಥಾನವನ್ನು ಕೂಡ ಅವ್ರ ಕೆಳಗಡೆ ಇಳಿಸ್ಕೊಂಡು ಈ ರಾಜ್ಯದ ಜನರು 6 ಕೋಟಿ ಜನರು ಇವತ್ತು ಮುಖ್ಯಮಂತ್ರಿಗಳಾಗಿ ಅವ್ರ ಹುದ್ದೆಯನ್ನು ಕೂಡಿಸಿದ್ರೆ ಕೂಡ ಆ ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಅವರು ಸ್ವಲ್ಪ ಕೆಳಮಟ್ಟ ಮಾಡಿಕೊಂಡು ಇವತ್ತು ಅವರ ಉಸ್ತುವಾರಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಸಂಪೂರ್ಣವಾಗಿ ಡಾಕ್ಟರ್ ಸುರ್ಜೇವಾಲ್ ಅವರು ಇವತ್ತು ಡೆಲ್ಲಿಯಿಂದ ಅವರು ಬಂದು ಇವತ್ತು ಡೆಲ್ಲಿಯಿಂದ ಇವತ್ತು ಅವ್ರು ಬಂದು ಇವತ್ತು ಸಂಪೂರ್ಣವಾಗಿ ಅಂದ್ರೆಗಿನ ಒಂದ್ ಕಡೆ ಎಲ್ಲಾರ ಕಡೆ ಮೀಟಿಂಗ್ಗಳು ಮಾಡೋದು, ಮೀಟಿಂಗ್ಗಳು ಮಾಡಿದ ನಂತರ ಮಿನಿಸ್ಟರ್ಗಳ ಹತ್ರ ಮೀಟಿಂಗ್ ಮಾಡೋದು, ಮುಖ್ಯ MLAಗಳ ಹತ್ರ ಮೀಟಿಂಗ್ ಮಾಡೋದು. ನೋಡ್ತಾ ಇದ್ರೆ ನಮ್ಮೆಲ್ಲರೂ ಕೂಡ ಇವತ್ತೇನು ಅವರು ಸುರ್ಜೇವಾಲ ಅವರು ಕೇವಲ ಮೀಟಿಂಗ್ ಮಾಡ್ತಾ ಇದಾರ, ಇಲ್ಲಿದ್ರೆ ಅವ್ರ ಹೆಲ್ತ್ ರಿಪೋರ್ಟ್ ಅಂದ್ರೆಗಿನ ಅವ್ರ ಆರೋಗ್ಯ ಸ್ಥಿತಿ ಏನಿದೆನೋ, ಅವ್ರ ಮನಸ್ಥಿತಿ ಏನಿದೆನೋ ಅದನ್ನು ಸ್ಟಡಿ ಮಾಡ್ತಾ ಇದಾರೋ, ಇಲ್ಲ ಆದ್ರೆಗಿನ ಅವರು ಮುಖ್ಯಮಂತ್ರಿಗಳು ಯಾರು ಆಗಬೇಕು ಅನ್ನೋಂತ ವಿಚಾರವನ್ನು ಸ್ಟಡಿ ಮಾಡ್ತಾ ಇದ್ರು, ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರೆಲ್ಲಾರು ಕೂಡ ನೋಡಿದಂತ ಟೈಮಲ್ಲಿ ಇಲ್ಲಪ್ಪ ಈತ ಬಂದಿರೋಂತ ಉದ್ದೇಶನೇ ಬೇರೆ ಇದೆ, ಆ ಉದ್ದೇಶದಲ್ಲಿ ನಮ್ಮೆಲ್ಲಾರು ಕೂಡ ಇವತ್ತು ನಮ್ಮ ಮನಸ್ಥಿತಿಯನ್ನು ಓದಂತ ಕೆಲಸ, ನಮ್ಮ ಮನಸ್ಥಿತಿಯನ್ನು ಸ್ಟಡಿ ಮಾಡಂತ ಕೆಲಸ, ನಮ್ಮ ಹೆಲ್ತ್ ರಿಪೋರ್ಟ್ ಅನ್ನು ಕೊಡಂತ ಕೆಲಸ. ಹೆಲ್ತ್ ರಿಪೋರ್ಟ್ ಯಾರಿಗೆ ಕೊಡ್ಬೇಕು? ಇವ್ರು ಆರೋಗ್ಯವಂತರಾಗಿರ್ಬೇಕು ಇದಾರ, ಇವ್ರು ನಮ್ಮ ಕಾಂಗ್ರೆಸ್ ಪಾರ್ಟಿ ಹೇಳ್ದಂತ ಕೇಳ್ತಾರ, ನಾವ್ ಹೇಳ್ದಂಗೆನೆ ಇವ್ರು ನಡ್ಕೊಂತಾರ ಅನ್ನಕ್ಕೆ ಹೆಲ್ತ್ ರಿಪೋರ್ಟ್ ಯಾರಿಗೆ ಕೊಡ್ಬೇಕು? ಹೈಕಮಾಂಡ್ ಕೊಡ್ಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಪದೇ ಪದೇ 2 ತಿಂಗಳಲ್ಲಿ 2-3 ಬಾರಿ ಬಂದಾರ, 2-3 ಬಾರಿ ಬಂದು ಇವತ್ತು ಸಂಪೂರ್ಣವಾಗಿ ಇವತ್ತು ಮನಸ್ಥಿತಿಯನ್ನು ಸ್ಟಡಿ ಮಾಡುವಂತ ಕೆಲಸ ಮಾಡ್ತಾ ಇದಾರ. ಇವತ್ತು ಈ ಸರ್ಕಾರ ಅನ್ನಂಥದ್ದು ಇವತ್ತು ಇದೇನಾ ಸತ್ತಿದೇನ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸರ್ಕಾರ ಇದೆ ಅಂತ ಹೇಳಿದ್ರಿಗಿನ ಇವತ್ತು ಎಲ್ಲೋ ಒಂದ್ ಕಡೆ ಜನರಿಗೆ ಬೇಕಾದಂತ ವ್ಯವಸ್ಥೆ ಬಗ್ಗೆ, ಜನರಿಗೆ ಬೇಕಾದಂತ ಅಭಿವೃದ್ಧಿ ಬಗ್ಗೆ ಇವತ್ತು ಯೋಚನೆಯನ್ನು ಮಾಡಬೇಕಾಯ್ತು. ಆಲ್ರೆಡಿ ಆಯ್ತು, 2.5 ವರ್ಷಗಳು ಆಯ್ತು. 2.5 ವರ್ಷಗಳಲ್ಲಿ ಕೇವಲ ಡೆಲ್ಲಿಗೆ ಹೋಗ್ತಾ ಇದ್ರ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾ ಇದೆ ಅಂತ ಇದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಪರಿಸ್ಥಿತಿ ಯಾರಂದೇಳಿ ಯಾರು ಯೋಚನೆ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಪರಿಸ್ಥಿತಿ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರನಂತೂ ಕೋಮಾ ಸ್ಥಿತಿಯಲ್ಲಿದೆ. ಇವತ್ತು ಕೋಮಾ ಸ್ಥಿತಿಯಲ್ಲಿ ಇದ್ದಂತ ಟೈಮಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯರು ಕೂಡ ಇವತ್ತು ಅವರು ಸರ್ಕಾರನೇ ಕೋಮಾ ಸ್ಥಿತಿಯಲ್ಲಿ ಇದ್ದಂತ ಟೈಮಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಅವ್ರು ಗಟ್ಟಿಯಾಗಿ ಮಾತಾಡಂತ ವ್ಯಕ್ತಿಗಳು ಇವತ್ತು ICUದಲ್ಲಿ ಇದ್ದಾರೆ. ಅವರು ಇವತ್ತು ICUದಲ್ಲಿ ಇದ್ದಂತ ಟೈಮಲ್ಲಿ ಕ್ಯಾಬಿನೆಟ್ ಇಲ್ಲ ಮಂತ್ರಿಗಳು ಯಾರಲ್ಲ, ಎಲ್ಲಾರು ಕೂಡ ಯಾರು ಕೂಡ ಹೋಗ್ತಾ ಇಲ್ಲ. ಒಂದು ಪ್ರಶ್ನೆ, ಎಲ್ಲ ಕೂಡ ಕರಪ್ಷನ್ ದಲ್ಲಿ ಮುಳುಗೋಗಿದ್ದಾರ. ಎಲ್ಲಾ ಕಡೆ ಕೂಡ ಸಣ್ಣ ಮಕ್ಕಳು ಹಿಡ್ಕೊಂಡು ಎಲ್ಲಾ ವಿಚಾರದಲ್ಲಿ, ಆರೋಗ್ಯ ವಿಚಾರದಲ್ಲಿ, ಎಜುಕೇಶನ್ ವಿಚಾರದಲ್ಲಿ. ಇವತ್ತು ನಾನು ಯಾರೋ ಒಬ್ರು ಸ್ನೇಹಿತರು ಹೇಳ್ತಾ ಇದ್ರು, ಏನು ಇವತ್ತು PUC ದಲ್ಲಿ ಏನು CET ಮತ್ತು ನೀಟಿ ವಿಚಾರದಲ್ಲಿ ಕೂಡ ಅವ್ರಿಗೆ ಮುಂಚೆ ಏನು ಇದು ಡೊನೇಷನ್ ಫೀ, ಆ ಫೀಸ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಂತ ಇದಾರ. ಹಂಗಾಗಿ ಇವತ್ತು ಎಲ್ಲಾ ವಿಚಾರದಲ್ಲಿ ಹಿಂಗಿದ್ದಂತ ಟೈಮಲ್ಲಿ ಇವತ್ತು ಸನ್ಮಾನ್ಯ ಸುರ್ಜೇವಾಲ ಅವರು ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ಈ ರಿಪೋರ್ಟ್ ಅನ್ನು ಕೂಡ ಕೊಡ್ಬೇಕು ಅನ್ನೋಂತ ಕಾರಣದಿಂದ ಬಂದಿದ್ದಾರೆ. ಇವತ್ತು ಹೈಕಮಾಂಡ್ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರಿಗಿನ ಇವತ್ತು ನಾವೆಲ್ಲರಿಗೂ ಹೇಳ್ತೀವಲ್ಲ, ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಅಂದ್ರಿಗಿನ ಅದೊಂದು ಏಮ್ಸ್ ಇದ್ದಂತೆ. ನಾವು ಯಾವ್ದನ್ನ ಆಸ್ಪತ್ರೆ ಎಲ್ಲಪ್ಪ ದೊಡ್ಡ ಆಸ್ಪತ್ರೆ ಈ ದೇಶದಲ್ಲಿ ಇದ್ದಂದ್ರಿಗಿನ ಅಲ್ಲಿ ಇಂಡಿಯಾದಲ್ಲಿ ಏಮ್ಸ್ ಆಸ್ಪತ್ರೆ ಅಂತೀವಲ್ಲ, ಕಾಂಗ್ರೆಸ್ಸಿನ ಹೈಕಮಾಂಡ್ ಕೂಡ ಏಮ್ಸ್ ಆಸ್ಪತ್ರೆ ಇದ್ದಂತೆ. ಆ ಏಮ್ಸ್ ಆಸ್ಪತ್ರೆಯಲ್ಲಿ ಮುಖ್ಯಸ್ಥರು ಸನ್ಮಾನ್ಯ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಸುರ್ಜೇವಾಲ್ ಅವರು.
ಆ ಸುರ್ಜೇವಾಲ್ ಅವರು ಜೊತೆಲಿ ನಮ್ಮ ಈ ಭಾಗದ ಧೀಮಂತ ನಾಯಕರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರೆ. ಜೊತೆಲಿ ಅವರೆಲ್ಲರೂ ಕೂಡ ಸೇರ್ಕೊಂಡು ಒಂದು ರಿಪೋರ್ಟ್ ಅನ್ನು ತಯಾರು ಮಾಡಿಸ್ಬೇಕಾಗಿದೆ. ಆ ರಿಪೋರ್ಟ್ ತಯಾರು ಮಾಡಂತ ಟೈಮಲ್ಲಿ ಈ ಐಸಿಯುದಲ್ಲಿದ್ದಂತ ಸರ್ಕಾರವನ್ನು ಆಯುಷ್ಯನ್ ಅಂತೇಳಿ ಅವರು ತೀರ್ಮಾನವನ್ನು ತಗೋಬೇಕಾಗಿದೆ. ಆಯುಷ್ ಅನ್ನಂಥದ್ದು ಇವತ್ತು 2.5 ವರ್ಷದಲ್ಲಿ ಆಯುಷನನ್ನು ಮುಗಿಸೋಣ, ಇಲ್ಲಿ 5 ವರ್ಷಗಳ ಕಾಲ ಆಯುಷ್ ಕೊಡಬೇಕನ್ನಂತ ತೀರ್ಮಾನವನ್ನು ಸನ್ಮಾನ್ಯ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಸುರ್ಜೇವಾಲ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ತೀರ್ಮಾನವನ್ನು ತಗೋಬೇಕಾಗಿದೆ. ಆ ಆಯುಷ್ ಅಂದ್ರೆ ಆಯುಷ್ ಅಂತೀವಲ್ಲ, ಆಯುಷ್ ಆಯುಷ್ ಆಯುಷ್
ಸಿದ್ದರಾಮಯ್ಯನ ಉಳಿಸೋಣ.
ಅಲ್ಲ, ಆಯುಷ್ ಅಂದ್ರೆ ಮನುಷ್ಯ ಲಿಮಿಟೇಷನ್ ಆಯುಷ್ ಏನಿದನೋ ಅವ್ರನ್ನ ಮನುಷ್ಯನ ಬದುಕಿಸ್ಬೇನ ಸತ್ ಸಾಯಿಸನ.
ಸಿಎಂ ಅವ್ರು ನೆನೆಸ್ಬೇಕಾ?
ಇವಾಗ ಒಂದು ಕಡೆ ಧ್ವನಿ ಎತ್ತುತ್ತಾ ಇದಾರ, ಏನಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗ್ಬೇಕು ಅಂತೇಳಿ, ಪ್ರೈಮ್ ಮಿನಿಸ್ಟರ್ ಆಗ್ಬೇಕನ್ನೋದು ಕೂಡ ಬರ್ತಾ ಇದೆ ಇವತ್ತು. ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾದಂತ ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಘೋಷಣೆ ಮಾಡ್ರಿ ಅಂತ ಹೇಳಿ ಕೂಡ ಒಂದು ಕೂಗನ್ನೆತ್ತಿದೆ. ನಾವೇನೋ ಮುಖ್ಯಮಂತ್ರಿಗಳು ಆಗ್ತಾರೆ ಅಂತ ಹೇಳಿ ತಿಳ್ಕೊಂಡಿದ್, ಇವತ್ತು ಪ್ರಧಾನಮಂತ್ರಿಗಳನ್ನು ಆಗ್ಬೇಕಂತೇಳಿ ಘೋಷಣೆ ಮಾಡ್ರಿ ಅಂತೇಳಿ ಕಾಂಗ್ರೆಸ್ನ ಸೋನಿಯಾ ಗಾಂಧಿ ಅವರಿಗೆ ಮತ್ತೆ ರಾಹುಲ್ ಗಾಂಧಿ ಅವರಿಗೆ ಒತ್ತಾಯನ ಕೂಡ ಮಾಡ್ತಾ ಇದಾರೆ. ಅದ್ರ ಜೊತೆಲಿ ಇವತ್ತು ಇವೆಲ್ಲ ನೋಡಿದಂತ ಟೈಮಲ್ಲಿ ಅದ್ರ ಎಷ್ಟು ದಿನಗಳು ಬದುಕಬೇಕನ್ನಂತ ತೀರ್ಮಾನವನ್ನು ಹೈಕಮಾಂಡ್ಗಳು ತಗೋಬೇಕಾಗಿದೆ. ಇವತ್ತು ನಾನಂತೂ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಲ್ಲ, ಬಹಳ ಕ್ಲಿಯರ್ ಆಗಿ ನಾನು ಅವತ್ತು ಕೂಡ ಹೇಳಿರೋಂತ ವಿಚಾರ ಇಷ್ಟೇ. ಎಂತ ಪರಿಸ್ಥಿತಿಯಲ್ಲಿ ಕೂಡ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DCM ಆದಂತ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳು ಮಾಡಕ ಬಿಡಲ್ಲ ಅನ್ನಂತ ಮಾತನ್ನ ಇದೆ. ಇವತ್ತು ಅದೇ ದಾಟಿದಲ್ಲಿ ಕೂಡ ರಾಜಕಾರಣ ನಡೀತಾ ಇದೆ. ನಾನು ಡೆಲ್ಲಿಗೆ ಹೋದಂತ ಟೈಮ್ ಬಂದಂತ ಟೈಮಲ್ಲಿ ಕೂಡ ಅದೇ ಪತ್ರಿಕೆ ಗೋಷ್ಠಿ ಮಾಡಿದಂತ ಟೈಮಲ್ಲಿ ಕೂಡ ಹೇಳಿದ್ದೀನಿ. ಇವತ್ತು ಎಂತ ಪರಿಸ್ಥಿತಿಯಲ್ಲಿ ಕೂಡ DK Shivakumar ಅವರು ಮುಖ್ಯಮಂತ್ರಿ ಆಗಲ್ಲ ಅನ್ನಂತ ಮಾತನ್ನು ಕೂಡ ಹೇಳಿದ್ದೀನಿ. ಹಂಗಾಗಿ ಇವತ್ತು ಏನು ಕಾಂಗ್ರೆಸ್ಸಿನ ನಾಯಕರು, ಕಾಂಗ್ರೆಸ್ನ ಹೈಕಮಾಂಡ್ 30ನೇ ತಾರೀಕಿಗೆ ಡೆಲ್ಲಿಗೆ ಹೋಗಬೇಕು, ಡೆಲ್ಲಿಗೆ ಬರಬೇಕು ಅನ್ನಂತ ತೀರ್ಮಾನವನ್ನು, ಡೇಟ್ ಅನ್ನು ಕೂಡ ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಾರ. ಮುಖ್ಯಮಂತ್ರಿ ಕೊಟ್ಟಂತ ಟೈಮಲ್ಲಿ ಕೂಡ ಅವರು ಎಲ್ಲ ಒಂದು ಕಡೆ ನನ್ನ ಶಕ್ತಿ ಪ್ರದರ್ಶನ, ನಾನು ಡೆಲ್ಲಿಗೆ ಹೋದಂತ ಟೈಮಲ್ಲಿ ನಾನು ಏನನ್ನ ಕಿತ್ತಾಕಂತ ಪ್ರಯತ್ನ ಮಾಡಿದ್ರೆ ನನ್ನ ಈ ಕರ್ನಾಟಕ ರಾಜ್ಯದಲ್ಲಿ ಜನರು ಇಷ್ಟೊಂದು ಮಟ್ಟಿಗೆ ಇದಾರೆ ಅಂತೇಳಿ ಒಂದು ನೋಡ್ಸ್ಕೊಡ್ಬೇಕಲ್ಲ, ಶಕ್ತಿ ಪ್ರದರ್ಶನ ಮಾಡ್ಬೇಕಲ್ಲ. ಆ ಸದ್ಯ ಶಕ್ತಿ ಪ್ರದರ್ಶನ ಸಲುವಾಗಿ ಅವ್ರು ಆಯ್ಕೆಯಾದಂತ ಪ್ಲೇಸು ಮೈಸೂರು. ಆ ಮೈಸೂರಲ್ಲಿ ಇವತ್ತು ಅವರು ಎಲ್ಲಾ ಸಿದ್ಧತೆಗಳನ್ನು ಮಾಡ್ಕೊಂಡಂತ ಕೆಲಸ ಮಾಡಿದ್ರ. ಒಂದು ಶಕ್ತಿ ಪ್ರದರ್ಶನ ಅಂದ್ರೆ ನಾನು ಡೆಲ್ಲಿಗೆ ಹೋಗ್ಲಿಕ್ಕೆ ಮುಂಚೆನೆ ಒಂದು ಶಕ್ತಿ ಪ್ರದರ್ಶನ ಮಾಡ್ಬೇಕನ್ನಂತ ತೀರ್ಮಾನವನ್ನು ಕೂಡ ತಗೊಂಡಿದಾರ. ಇವತ್ತು ಈ ಸಮಾವೇಶ ಮೂಲಕ ಏನು ಸಂದೇಶವನ್ನು ಕೊಡ್ಬೇಕಂತ್ಕೊಂಡಾರ. ಇವತ್ತು ಈ ಸಂದೇಶವನ್ನ ಏನಂದ್ರೆ ಈಗಿನ ಎಲ್ಲ ಒಂದು ಕಡೆ ಇವತ್ತು ಅವ್ರು ಬೇಕಾದಂತ ಮಂತ್ರಿಗಳಾದಂತ ಸನ್ಮಾನ್ಯ ಮಹದೇವಪ್ಪನವ್ರಿಗೆ ಅಲ್ಲಿ ಇನ್ಚಾರ್ಜ್ ಅನ್ನು ಕೊಟ್ಟಾರ. ಮೈಸೂರದಲ್ಲಿ ನಡೆಯುವಂತ ಕಾರ್ಯಕ್ರಮದಲ್ಲಿ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಸೇರಬೇಕು. ಜೊತೆಲಿ ಅದು ಕೂಡ ಅವ್ರ ಕಾರ್ಯಕ್ರಮ ಏನಿದೆ ಅದು ಖಾಸಗಿ ಕಾರ್ಯಕ್ರಮ. ಈ ಖಾಸಗಿ ಕಾರ್ಯಕ್ರಮದಲ್ಲಿ ಕೂಡ ಸರ್ಕಾರದ ಕಾರ್ಯಕ್ರಮ ತರ ಮಾಡಿಕೊಂಡು ಸರ್ಕಾರಕ್ಕೆ ಇವತ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.